ಏನ ಸೋಜಿಗೋ ಬಾಳ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ, ನೋಡಿ ನೋಣ ದೋಸ್ತ. ಸೋಜಿಗೋ ಬಾಳ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ, ನೋಡಿ ನೋಣ ದೋಸ್ತ. ಹುಡುಗಿ ಕುಲ ಕುಲ ನಗತ ವರೋಟ ನೋಡೋತ. ಹುಡುಗಿ ಕುಲ ಕುಲ ನಗತ ವರೋಟ ನೋಡೋತ. ಏನ ಸೋಜಿಗೋ ಬಾಳ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ, ನೋಡಿ ನೋಣ ದೋಸ್ತ. ಏನ ಸೋಜಿಗೋ ಬಾಳ, ಏನ ಸೋಜಿಗೋ ಮಿತ್ರ, ಏನ ಸೋಜಿಗೋ ಬಾಳ, ನೋಡಿ ನೋಣ ದೋಸ್ತ.
ಹೌದು, ಹುಡುಗ, ಹೌದಾ?
ಹೌದು ಹೌದು, ಸಂಗ್ಯಾ ಬಾಳ್ಯಾಗೌಡ. ಅಡಿಯ.
ಏನು ಬಾಣ?
ಹಾ.
ನಾಳೆ ತಿಳಿ ಬರ್ತೇನು.
ಏನು ಸಂಗಣ್ಣ?
ಹಾ.
ಏನ್ ತಿಳಿದು ಕೇಳ, ದೇವ ಚಂದ ಹೋಗಿ ಹೊಡೆದಳು.
ಏನು ಬಾಣ?
ಹಾ.
ಏನು ಗೆಳೆಯ ಬಾಣ?
ಹಾ.
ಉದ್ದಂದ್ರೆ ಉದ್ದಲ್ಲ.
ಹಾ.
ಉದ್ದಂದ್ರೆ ಗೆಡ್ಡಂದ್ರೆ ಗೆಡ್ಡಲ್ಲ.
ಹಾ.
ಒಂದು ಸಾಂಬಾರ್ ಹೆಣ್ಣಾರು ಹೊತ್ತು.
ಏನು ಗೆಳೆಯ ಸಂಗಣ್ಣ?
ಗೆಳೆಯ, ನೋಡಿದೇನು?
ಏನು ಸಂಗಣ್ಣ, ಈ ಕೂಡಿ ಸಭಾದಾಗ 1000 ಮಂದಿ ಹೋಗ್ತದೆ, 1000 ಮಂದಿ ಬರ್ತೈತಿ.
ಹಾ. ಹಾ.
ಗೆಳೆಯ, ಯಾರಂತ ಕೊಡ್ತಾ ಇದ್ಲೋಣ? ಗೆಳೆಯ, ಯಾರಂತ ಕೊಡ್ತಾ ಇದ್ಲು? ಭಾಳ ಹೇಳಿ ನಾವು ಬಂದ ಗೆಳೆಯ ಮನೆ ಕಡೆ ಹೋಗಿ ನೋಡಿರ್ತಾರ.
ಗೆಳೆಯ, ಹೇಳ್ತೀನಿ ಕೇಳುವಂತ ನೋಡು.
ಗೆಳೆಯ, ಚಂದವಾಗಿ ಹೊಡೆದಳು.
ಉಪವಾಸ ಗಂಗ ಆಗಿತ್ತು ಎನ್ನ ಮನಸ. ಸಾಯ್ತೀನಿ ಉಪವಾಸ ಗಂಗಾ ಮೇಲೆ ಆಗಿತ್ತು ಎನ್ನ ಮನಸ. ಅವು ಅಕ್ಕಿ ಕನಸ, ಆ ಗಂಗಿ ಕನಸ, ತಿಂಗಳಾಗ ಎಲ್ಲೋ ಸೊಗಸ ಹರ್ಕೊಂಡ್ ಬಿಟ್ಟಂಗಾಗಿತ್ತು ಕೈಲಾಸ. ಹರ್ಕೊಂಡ್ ಬಿಟ್ಟಂಗಾಗಿತ್ತು ಕೈಲಾಸ. ಹತ್ತಿ ಬೀಳತಾವೋ ಅಕ್ಕಿ ಕನಸ, ಆ ಗಂಗಿ ಕನಸ, ತಿಂಗಳಾಗ ಎಲ್ಲೋ ಸೊಗಸ ಹರ್ಕೊಂಡ್ ಬಿಟ್ಟಂಗಾಗಿತ್ತು ಕೈಲಾಸ. ಅಕ್ಕಿ ಕನಸ, ಆ ಹುಡುಗಿ ಕನಸ, ತಿಂಗಳಾಗ ಎಲ್ಲೋ ಹರ್ಕೊಂಡ್ ಬಿಟ್ಟಂಗಾಗಿತ್ತು ಕೈಲಾಸ. ಬಾಳೆ ಅಕ್ಕಿ ಮನಸ, ಆ ಹುಡುಗಿ ಮನಸ, ಆಗ್ತಾವ ಕೈವಾಸ, ಹಿಂಗಾದರ ಖುಷಿಯಾಗವ ಮನಸ. ಅಕ್ಕಿ ಮನಸ, ಆ ಹುಡುಗಿ ಮನಸ, ಕೈವಾಸ ಹರ್ಕೊಂಡ್ ಬಿಟ್ಟಂಗಾಗಿತ್ತು ಕೈಲಾಸ. ಬಾಳೆ ಅಕ್ಕಿ ಮನಸ, ಆ ಹುಡುಗಿ ಮನಸ, ಆಗ್ತಾವ ಕೈವಾಸ, ಹಿಂಗಾದರ ಖುಷಿಯಾಗುವ ಮನಸ ಆ ಹುಡುಗಿ ಮನಸ ಹಿಂಗಾದರೆ ಖುಷಿಯಾಗದು ಮನಸ. ಗಂಡನ ಗದಗಿನ ಶ್ಯಾಪುರ ಬಸವನ ದೇವರ ಅಟಾಂಗೋಗಿ ಮಾಡುವೆ ನಮಸ್ಕಾರ.
ಹೌದು.
ಗದಗಿನ ಶ್ಯಾಪುರ ಬಸವನ ದೇವರ ಅಟಾಂಗೋಗಿ ಮಾಡುವೆ ನಮಸ್ಕಾರ.
ಹೌದು, ಸಂಗ್ಯಾ ಬಾಳಗಳು. ದೂರ ಸರಿ, ದೂರ ಸರಿ. ಹೇಳು. ಹೋಲಿ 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 ಹೋಲಿ. ಹೌದು. ಹೌದಾ ಸಂಗ್ಯಾ ಬಾಳಗಳು?
ಏನುಗಳ ಬಾಣ ನಾ ತಿಳಿದತ್ತೇನು?
ಹಾ, ಏನು ಸಿಂಗಣ್ಣ, ನೀನು ತಿನ್ನುವಾಗ ಅದೇನು ಚಂದವಾಗಿ ಹೊಡೆದ.
ಹಾ, ಏನುಗಳ ಬಾಣ ನಾ ಬಂದ ಬಾಳ ಹೇಳ್ತು.
ಹಾ,
ಆಯ್ತು ಬಂದು ಗೆಳೆಯ, ಆಯ್ತು ಬಂದು ಒಳಗದ್ದಳು.
ಏನು ಸಿಂಗಣ್ಣ, ಆಯ್ತು ಬಂದ ಇದ್ರೆ ನಾ ಏನು ಮಾಡ್ಲಿ ಗೆಳೆಯ ಅದಕ್ಕ?
ಏನು ಗೆಳೆಯ ಬಾಣ, ಅಕ್ಕೆ ಮಂತಾನ ಹೋಗಿ ಏನಾರು ಸಾಸ್ ಮಾಡಿ ಅಕ್ಕೆ ಮನಸ್ಸು ಹೊಡಿಸಿ ಗೆಳೆಯ, ನನ್ನ ರಂಗ ಮಂತ ಕರ್ಕೊಂಡ್ ಬರುವಂತ ನಾವು.
ಹಾ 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 ಹಾ, ಏನು ಗೆಳೆಯ, ನನಗೆ ಕುಂಟು ಸರ್ ಮಾಡ ಇಂಥ ಸವಾಲಾಗ.
ಏನು ಗೆಳೆಯ ಬಾಣ, ಇದ ಕುಂಟಲ್ತಾನಲ್ಲ ಗೆಳೆಯ, ಬಂಟಸ್ತಾನ ಐತಿದ್ರಾಗ.
ಹಾ ಹಾ, ಇದ್ಯಾಂಗ ಹೋಗಿ ಗೆಳೆಯ?
ಏನು ಗೆಳೆಯ, ಒಂದರಲ್ಲಿ ಹೆಣ್ಣು ಇರ್ತೈತಿ, ಒಂದರಲ್ಲಿ ಗಂಡ ಇರ್ತೈತಿ ಗೆಳೆಯ.
ಹಾ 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 ಹಾ, ಏನು ಸಂಗಣ್ಣ, ಆ ಪ್ರಕಾರ ನಾನು ಹೋಗ್ಕನು.
ಅವ್ನ ಎಡು ಕೂರ್ಸ್ಬೇಕಾರ ಇವ್ ನಾಲ್ಕು ಮಂದಿ ಹಿರಿಯರ್ ಬೇಕು ಗೆಳೆಯ. ಪ್ರಕಾರ ಅಂತ ಹೇಳಿ ಹೋಗಿ ಬರುವಂತ ನಾವು. ಹಾ,
ಅಕ್ಕಿ ಕೂನ ಗುರ್ತಾಗ ನಿನಗತಿ ನನಗತಿ ಇಲ್ಲ ಗೆಳೆಯ. ಅಕ್ಕಿ ಕೂನ ಗುರ್ತ ಹೇಳ್ರ ಹೋಗಿ ಬರ್ತೀನಿ ನೋಡ. ಕೇಳ, ಹೇಳ್ತೀನಿ ಕೇಳ.
ಗೆಳೆಯ ಚಂದ ಹೇಳು.
ಆಗದೋ ಎನ್ನ ಕೈಯಲ್ಲೇ ಸಂಗಪ್ಪನ, ಆಗದೋ ಎನ್ನ ಕೈಯಲ್ಲೇ, ಆಗದೋ ಎನ್ನ ಕೈಯಲ್ಲೇ ಸಂಗಪ್ಪನ, ಆಗದೋ ಎನ್ನ ಕೈಯಲ್ಲೇ. ಹೇಳ್ತೀನಿ ಕೇಳ. ಬಡುವಪ್ಪ ಬಾಳ ನನ್ನ ಬಡದ ಹಾಕ್ಯಾರ ಏನ? ಹೇಳ್ತೀನಿ ಕೇಳ.
ಏ ಚಂದ ಹೇಳು.
ಬಡುವಪ್ಪ ಬಾಳ ನನ್ನ ಬಡದ ಹಾಕ್ಯಾರೇನ?
ಆಗದು ಎನ್ನ ಕೈಯಲೆ ಸಂಗಪ್ಪನ, ಆಗದು ಎನ್ನ ಕೈಯಲೆ.
ಏ ಚೆನ್ನಾಗಿ ಹೇಳುವಂತ ನಾವು.
ದೊಡ್ಡವರ ಮನಿತನ ಕೊಟ್ಟಿ ಸೂಳಿಯ ಮಕ್ಕಳ, ದೊಡ್ಡವರ ಮನಿತನ ಕೊಟ್ಟಿ ಸೂಳಿಯ ಮಕ್ಕಳ. ಆಗದು ಎನ್ನ ಸಂಗಪ್ಪನ ಕಡ್ದ ಹಾಕ್ಯಾರೋ ಅಣ್ಣ,
ಹೌದು.
ಏ ಚೆನ್ನಾಗಿ ಹೇಳು.
ಹಾಕ್ಯಾರೋ ಅಣ್ಣ, ಸಂಗಪ್ಪನ ಕಡ್ದ ಹಾಕ್ಯಾರೋ ಅಣ್ಣ.
ಹೌದು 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 ಸಂಗ್ಯಾ ಬಾಳ್ಯಾ.
ನಾ
ಹೌದು ಹೌದು ಹೌದು
ಪುನಃ ಕಾಲಾಗ.
ಹೌದು ಹೌದು. ಏ ಸರಿ ಮಾರ್ಯ. ಹೌದು ಸರಿ. ಹೌದು ಹೌದು. ಶಬಾಷ್. ಅಡಿ ಹೋದ ಅಡಿ ಹೋದ. ಶಬಾಷ್. ಹೌದು ಹೌದು ಗಂಡು ಮಕ್ಕಳ್ರಿ.
ಹೇಳಿ ಸಂಗಣ್ಣ, ನಾ ಹೇಳಿ ತಿಳ್ಕೊತಂಗಿಲ್ಲ.
ಗೆಳೆಯನಿಗೆ ಹೇಳ್ತೀವಿ ಚೆನ್ನಾಗಿ ಹೇಳುವಂತ ನಾವು.
ತಿಳಿದು ಬಹಳ ಹೇಳಿ ಸಂಗಣ್ಣ,
ಹಾ.
ಒಂದೊಂದು ರಾಗ ಹಿರಿಯ ಪಕ್ಷಿ ಬಸವಂತ ಅಂದ್ರ ಹುಲಿ ಅಂತ ಹುಲಿ ದಾರಿ ಬಿಡೋದ್ ಗೆಳೆಯ.
ಹಾ. ಹಾ. ಹಾ.
ಈ ಸುದ್ದಿ ಅವ್ರು ಕೇಳ್ರ ನಿನ್ನ ಬಿಡ, ನಾವು ಹೋಗಿ ಸಿಕ್ಕರೆ ನನ್ನ ಗತಿ ಏನಾಯ್ತು ಗೆಳೆಯ?
ಏಳುಗಳ ಬಾಣ.
ಹಾ.
ಏಳುಗಳ ಬಾಣ.
ಹಾ.
ನಿನಗೆ ಬೇಕಾದ್ರೆ ನಾ ಜೀವ ಕೊಡುದು, ನನಗೆ ಬೇಕಾದ್ರೆ ನೀ ಜೀವ ಕೊಡ್ಬೋದು.
ಹಾ. ಹಾ.
ಗೆಳೆಯ ಹೋಗಿ ಬರುವಂತ ನಾವು.
ಗೆಳೆಯ ಆಗ್ತಿದ್ರೆ ಅಗದಿ ಅಕಸ್ಮಾತ್ ಹೋಗ್ಬಿಡ್ತೀನ.
ಗೆಳೆಯ ಹೋಗಿ ಬರುವಂತ ನಾವು.
ಆತ್ಲ ಗೆಳೆಯ.
ಗೆಳೆಯ ಹೇಳ್ತಿ ಕೇಳುವಂತ ನಾವು.
ಹೇಳ.
ಏ ನಾಚ ಮಾಡ್ರಿ.
ಬಡ್ಡಿ ಗುರ್ತ ಅಕ್ಕಿ ಮಾರುವ ಓನ.
ಹೌದು.
ನೀ ಬಾಳಕೆಳ ಬಡ್ಡಿ ಗುರ್ತ ಅಕ್ಕಿ ಮಾರುವ ಓನ. ನಡು ಪ್ಯಾಟಿ ಗುಟ್ಟಿನಲ್ಲಿ ದುಡಿಯಕ್ಕೆ ಬಂದೇದ. ನಡು ಪ್ಯಾಟಿ ಗುಡಿನಲ್ಲಿ ದುಡಿಯಕ್ಕೆ ಬಂದೇದ.
ಅದರ ಚೀಟ ಹೋಗಕ್ಕೆ ಮನೆ ತೊಳಗದ. ಅದರ ಚೀಟ ಹೋಗಕ್ಕೆ ಮನೆ ತೊಳಗದ. ಆ ಕುಣ ಹಿಡ್ದ, ಆ ಗುರ್ತ ಹಿಡ್ದ ಕೇಳಿಕೊಂಡ ಬೇಗ. ಆ ಕುಣ ಹಿಡ್ದ, ಆ ಗುರ್ತ ಹಿಡ್ದ ಕೇಳಿಕೊಂಡ ಬೇಗ.
ಹೌದಾ? ಹೌದು.
ಏನು ಬಾಣ ನಾಯಿ ತಿಳಿದತ್ತೇನೋ?
ಹಾ, ಏನೀಗ ಸಂಗಣ್ಣ ಹಿಂಗ ಹಾಡು ತಿಳಿಸಿ ನನಗೇನು ಗೊತ್ತಾಗೋದಿಲ್ಲ.
ಹಾ,
ಅದೇನು ಚಂದವಾಗಿ ಹೊಡೆದಳ.
ಏನು ಬಾಣ ಬಾಡಿಗೆ ಅಕ್ಕಿ ಬರುವನೈತಿ ನೋಡು, ಪಡಿಯಲ್ಲಿ ಗೊಂಬಿ ಗುಡಿ ಐತಿ.
ಹಾ ಹಾ ಹಾ
ಆ ಕುಣ ಗೊತ್ತ ಕೇಳ್ಕೊಂಡ್ ಬರುವಂತ ನಾವು. ಗೊಂಬಿ ಗುಡಿ ಎದುರಿಗೆ ಒಂದು ಪೋಲ್ ಗಾಡಿ ಐತಿ.
ಹಾ ಹಾ
ಆ ಪೋಲ್ ಗಾಡಿ ಎದುರಿಗೆ
ಹಾ
ಪೋಲ್ ಗಾಡಿ ಮ್ಯಾಲ
ಹಾ
ಒಂದ್ ತೆಂಗಿನ ಮರ ಐತಿ.
ಹಾ
ಆ ತೆಂಗಿನ ಮರದ ಮ್ಯಾಲ ಜೋಡಿ ಪರವಾದ ಗೆಳೆಯ.
ಹಾ ಹಾ
ಆ ಕೋಣ ಹಿಡ್ಕೊಂಡ ಗೆಳೆಯ ಕೇಳ್ಕೊಂಡ್ ಬರುವಂತ ನಾವು.
ಹಾ. ಏನಾಗ ಸಂಗಣ್ಣ, ನಡು ಪ್ಯಾಟಿಯಲ್ಲಿ ಒಂದು ಗೊಂಬಿ ಗುಡಿ ಐತಂದಿ ಗೆಳೆಯ, ಇದು ಬರಬ್ಬರಿ.
ಹಾ ಹಾ
ಇದು ಅಲ್ಲ ಒಂದು ಪೋತ್ ಗಟ್ಟಿ ಅಂದಿ ಗೆಳೆಯ, ಇದು ಬರಬ್ಬರಿ.
ಹಾ
ಪೋತ್ ಗಟ್ಟಿ ಮಗ್ಗಲಿಗೆ ಒಂದು ತೆಂಗಿನ ಮರ ಐತಂದಿ ಗೆಳೆಯ, ಅದು ಬರಬ್ಬರಿ.
ಹ್ಮ್ ಹಾ
ಆ ತೆಂಗಿನ ಗಿಡದ ಮ್ಯಾಲ ಜೋಡಿ ಆದ ಪರವ ಕುದುರ್ತಂದಿ ಗೆಳೆಯ, ಅದು ಬರಬ್ಬರಿ.
ಹಾ
ಗೆಳೆಯ, ನಾ ಇಲ್ಲಿಂದ ಅಲ್ಲಿವರೆಗೆ ಹೋಗ್ಬಿಡ್ದ ಆ ಪರವ ಅಲ್ಲೇ ಕೂತಿರು ಪಾಡ.
ಹಾ.
ಅವು ಗಿಡ ಗಿಡ ಹರಿಗಾಡ್ಕೋತ ಹೋದ್ರ ನಾ ಇಲ್ಲಿ ಬಡ್ಡಿಗೆ ಬಡ್ಡಿ ತೆಕ್ಕತ್ ಹೋಗ್ತ.
ಏನು ಗೆಳೆಯ ಬಾಣ ಆರು ಆದ್ರ ಗೆಳೆಯ ಅಲ್ಲೇ ಬಂದು ಕುಂದಿರ್ತಾವು.
ಹಾ ಹಾ.
ಗೆಳೆಯ ಕುಣ ಕೊಡ್ತಾವ, ಹೇಳ್ಕೊಂಡ್ ಕೇಳ್ಕೊಂಡ್ ಬರುವಂತ ನಾವು.
ಗೆಳೆಯ, ಎಷ್ಟು ಹಾರಿ ಹೋದ್ರು ಅಲ್ಲೇ ಬಂದು ಕುಂತಾನ ಗೆಳೆಯ.
ಅಲ್ಲೇ ಬಂದು ಕುಂದಿರ್ತಾವು.
ಆ ಕುಣ ಕುಡ್ತಾ ಹಿಡ್ಕೊಂಡು ಹೋಗ್ಬಿಡ್ತೀನಿ ಗೆಳೆಯ, ಮನೆ ಹೋಗಿ.
ಹಾ,
ಹಾರ್ಮೋನಿಯಂ ಬಾರ್ಸ.
ಏನು ಗೆಳೆಯ ಬಾಣ ಮಾಣಿ ಜಾತ್ರೆಯಾಗ ಸಿಕ್ಕತಿ.
ಹಾ ಹಾ. ಮತ್ತೇನು ನನಗೆ ಹೇಳೇ ಇಲ್ಲ ಇದನ್ನ.
ಏನು ಗೆಳೆಯ ಬಾಣ ಒಂದ್ ಸಂದರ್ಭದಾಗ ಹೇಳ್ಬೇಕು.
ಹಾ ಹಾ.
ಅದಕ್ಕಾಗಿ ಗೆಳೆಯ ಗೆಳೆಯ ಇದು ಕೊಟ್ಟು ಕೇಳ್ಕೊಂಡ್ ಬರುವಂತ ನಾವು.
ಗೆಳೆಯ, ಹಾಗಾದ್ರೆ ಕೇಳ್ಕೊಂಡ್ ಬರ್ತಾನಲ್ಲ.
ಗೆಳೆಯ ಹೋಗಿ ಬರುವಂತ ನಾವು.
ಏ ಗಪ್ಪ ಡಬ್ಬಿ ಮಾಸ್ತರ.
ಯಾರಾದಿರಿ ತಂಗಿ ಮಣಿಯ.